ನಮ್ಮ ಹೆಸರು ಲಲಿತಾ, ಮೂಡುಪಳ್ಳಿಯಿಂದ ಬಂದಿದ್ದೀವಿ. ಹಿಂಗೆ ಹೊನ್ನಗನಹಟ್ಟಿ ಹಿಂಗೆ ರಾಯರು ಮಠ ಇದೆ, ಹೋಗಿ ಒಳ್ಳೇದಾಗುತ್ತೆ ಅಂತ ಒಂದು ವರ್ಷದಿಂದ ಹೇಳ್ತಾ ಇದ್ರು. ನಮ್ಮ ಕೈಲಿ ಆಗ್ಲಿಲ್ಲ ಬರಕ್ಕೆ. ಆಮೇಲೆ ಹೇಳಿದ್ರು, ಬಂದು ಇದು 4ನೇ ವಾರ. ಇಲ್ಲಿ ಬಂದ್ಮೇಲೆ ನಮ್ಗೆ ತುಂಬಾ ಒಳ್ಳೇದಾಗಿದೆ. ದೇವರು 2ನೇ ವಾರದಲ್ಲೇ ನನಗೆ ಕನಸಲ್ಲಿ ಬಂದಿದ್ರು.
ಹೇಳಿ ಹೇಳಿ, ಸಮಾಧಾನ ಮಾಡ್ಕೊಳ್ಳಿ. ಏನಾಗಿದೆ?
ನಾವು ಆರೋಗ್ಯ ಸುಧಾರಿಸಕ್ಕೆ ಅಂತ ಬಂದು ಆರೋಗ್ಯ ಬಾಧೆ ಇತ್ತು. ಈಗ ಆರೋಗ್ಯ ಸುಧಾರಿಸ್ತಾ ಇದೆ, ಕಡಿಮೆ ಆಗಿದೆ. ರಾಯರಿದ್ದಾರೆ, ಎಲ್ಲಾರು ಬನ್ನಿ. ಒಳ್ಳೇದು. ನಮ್ಗೆ ಆರೋಗ್ಯ ಸ್ವಲ್ಪ ಚೆನ್ನಾಗಿರ್ಲಿಲ್ಲ, ಹಿಂಗೆ ತುಂಬಾ ಆರೋಗ್ಯ ಬಾಧೆ ಇತ್ತು. ಹಿಂಗೆ ಯಾರೋ ಹೇಳಿ ರಾಯರಿಗೆ ಹಿಂಗೆ ಕಾಯಿ ಕಟ್ಟಿ ಹೊನ್ನಗನಹಟ್ಟಿಗೆ ಹೋಗಿ ಅಂತ ಹೇಳ್ತಾ ಇದ್ರು. ನಮ್ದು ಡಿಲೇ ಆಯ್ತು, ಆಗ್ಲಿಲ್ಲ. ಈಗ ಬರ್ತಾ ಇದೀವಿ 4ನೇ ವಾರದಿಂದ. ತುಂಬಾ ಆರೋಗ್ಯ ಸುಧಾರಿಸಿದೆ. ಆಮೇಲೆ ರಾಯರು ನಮ್ಗೆ ಕನಸಿನಲ್ಲಿ ಕಂಡ್ರು 2ನೇ ವಾರದಲ್ಲಿ. ಅದು ಬಂದ್ಮೇಲೆ ಇನ್ನೂ ಒಳ್ಳೇದಾಯ್ತು ನಮಗೆ.
ಆಮೇಲೆ ರಾಯರ ಬಗ್ಗೆ ಹೇಳೋದಾದ್ರೆ ಮಾತಾಡ್ತಾರೆ.
ರಾಯರು ಕಲಿಯುಗದ ದೇವರು ಅಂತ ಹೇಳ್ಬೋದು. ಈಗ ಇದ್ರಲ್ಲಿ ತುಂಬಾ ರಾಯರು ನಮ್ದವ್ರನ್ನ ರಾಯರು ಯಾವತ್ತೂ ಕೈ ಬಿಟ್ಟಿಲ್ಲ. ರಾಯರಿದ್ದಾರೆ ಅನ್ನಕ್ಕೆ ಈ ಕಾಯಿಗಳೇ ಸಾಕ್ಷಿ, ಜನಗಳೇ ಸಾಕ್ಷಿ. ತುಂಬಾ ಯಾರೇ ಕಷ್ಟದಲ್ಲಿ ನೋವಲ್ಲಿ ಇದ್ರು ಇಲ್ಲಿ ಬನ್ನಿ, ರಾಯರಿದ್ದಾರೆ.
ನಾವು ವಿದ್ಯಮಾನ್ ನಗರ ಹೆಗ್ನಳ್ಳಿ ಕ್ರಾಸಲ್ಲಿ ಇದ್ವಿ ಫಸ್ಟು. ಇವಾಗ ವಿದ್ಯಮಾನ್ ನಗರದಿಂದ ಬರ್ತಾ ಇದ್ವಿ. ಸ್ವಾಮಿ ಆಶೀರ್ವಾದದಿಂದ ನಾವು ಇವಾಗ ಇಲ್ಲೊಂದು ಮನೆ ತಗೊಂಡಿದ್ವಿ. ಇಲ್ಲಿಗೆ ಬಂದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ, ತುಂಬಾ ಒಳ್ಳೇದಾಗುತ್ತೆ. ಯಾಕಂದ್ರೆ ನಾವು ಸ್ಟಾರ್ಟಿಂಗ್ ಬರುವಾಗ ನಾವು ಒಂದ್ ಮನೆ ತಗೊಂತೀವಿ ಅಂತಾನೆ ನಮ್ಗೆ ಐಡಿಯಾ ಇರ್ಲಿಲ್ಲ, ತಗೋಬೇಕು ಅಂತಾನು ಪ್ಲಾನ್ ಇರ್ಲಿಲ್ಲ. ಇಲ್ಲಿ ಬಂದು 21 ವಾರ ನಾವು ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ, ಕಾಯಿ ಕಟ್ಟಿದ್ವಿ, ಎಲ್ಲ ಆಯ್ತು. ಹೋಮ ಮಾಡಿಸಿದ್ವಿ. ಹೋಮ ಎಲ್ಲ ಮಾಡಿಸಿ ಆದ್ಮೇಲೆ ಅಂಗಡಿ ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಬಟ್ಟೆ ಅಂಗಡಿ ಇಟ್ಟಿದೀವಿ, ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಿದೆ. ಮತ್ತೆ ಮನೆ ತಗೊಳ್ಳೋದು ಅಷ್ಟೇನೆ, ಪ್ಲಾನಿಂಗು ಇರ್ಲಿಲ್ಲ, ನಾವೇನ್ ಕೂಡಿಟ್ಟು ಇರ್ಲಿಲ್ಲ. ಸಡನ್ಲಿ ಪ್ಲಾನ್ ಆಯ್ತು. ಆ ಸ್ವಾಮಿ ಆಶೀರ್ವಾದದಿಂದ ನಾವ್ ಒಂದ್ ಮನೆ ಕೂಡ ತಗೊಂಡ್ವಿ. ಸಂಕಲ್ಪ ಸ್ಟಾರ್ಟ್ ಬಂದಾಗ ಸರ್ ನಾನು ತುಂಬಾ ಹತ್ಕೊಂಡ್ ಬಂದಿದ್ದು ಇಲ್ಲಿಗೆ. ಇವತ್ತು ಇಲ್ಲಿಗೆ ಬರ್ಬೇಕಂದ್ರೆ ಮನೆಯಿಂದ ತುಂಬಾ ಖುಷಿಯಾಗಿ ಬರ್ತೀನಿ, ಅಷ್ಟು ಖುಷಿ ಆಗುತ್ತೆ. ಸಂಕಲ್ಪ ಮಾಡ್ಕೊಂಡಿದ್ದೆ ನಂಗೆ, ಅಂದ್ರೆ ಮಕ್ಳು, ನನ್ನ ಮಗಳು MBBS ಮಾಡಕ್ಕೆ ರಷ್ಯಾಗ ಹೋಗಿದ್ದಾರೆ. ಅವರು ಹೋಗ್ಬೇಕಾದ್ರೆ ತುಂಬಾ ಅಡಚಣೆ ಬಂತು. ಅವ್ರು ಹೋಗೋದಕ್ಕೆ ಯಾವುದೇ ರೀತಿ ತೊಂದರೆ ಆಗ್ದಿರಾ ಅವ್ರು ಚೆನ್ನಾಗ್ ಹೋದ್ರೆ, ನಾನು ಅನ್ಕೊಂಡಿರೋ 21 ವಾರ ಮುಗಿಯೋದ್ರೊಳಗಡೆ ಅವ್ರಿಗೆ ಒಳ್ಳೇದಾಗ್ಬೇಕಪ್ಪ ಅಂದೆ. ಅವ್ರಿಗೆ ಹಂಗೆ ಒಳ್ಳೇದಾಗಿದೆ. ಅವ್ರು ಇವಾಗ MBBS ಮಾಡಿ ಈ 2ನೇ ವರ್ಷ ಮುಗಿಸಿ ಈಗ ಬಂದಿದ್ದಾರೆ ಮನೆಗೆ. ತುಂಬಾ ಒಳ್ಳೇದಾಗಿದೆ ಸರ್. ರಾಯರು ನಾವು ನಂಬಿದ್ರೆ ಇಂಥದ್ ಆಗಲ್ಲ ಅನ್ನಲ್ಲ, ಎಲ್ಲಾನು ಆಗುತ್ತೆ, ಬಟ್ ನಂಬೇಕು. ಅಂದ್ರೆ ಇಲ್ಲಿಗೆ ಬಂದ್ಮೇಲೆ ಒಳ್ಳೆತನ ಇರ್ಬೇಕು ಮೇನು. ಹೌದಾ, ಎಲ್ಲ ಬಗೆಹರ್ದಿದೆ ಸರ್, ಬಗೆಹರ್ದಿದೆ. ಏನೇ ಇದ್ರು ಆ ಟೈಮ್ಗೆ ನಾವು ರಾಯರಂತ ಕರೆದ ತಕ್ಷಣ ಅವ್ರ ಮುಖ ನಮ್ ಮುಂದೆ ಬಂದ ತಕ್ಷಣ ನಮ್ ಕಷ್ಟನೇ ಹೋಯ್ತಂತ ಲೆಕ್ಕ. ಅಷ್ಟು ಚೆನ್ನಾಗಿ ಒಳ್ಳೇದ್ ಅನ್ಸಿದೆ. ಇಲ್ಲಿಗ್ ಬಂದವ್ರಿಗೆ ಯಾರಿಗೂ ತೊಂದ್ರೆ ಆಗಲ್ಲ, ಬನ್ನಿ ಎಲ್ರು. ಏನ್ ಹೇಳ್ಬೇಕು ನಮ್ಗೆ ಗೊತ್ತಾಗ್ತಿಲ್ಲ, ಬಟ್ ನಮಗೆ ಅನ್ಕೊಂಡಿದ್ದೆಲ್ಲ ಆಗಿದೆ. ಮಗಳು ರಷ್ಯಾಗ ಹೋಗಿದ್ದಾರೆ, MBBS ಮಾಡ್ತಾ ಇದ್ದಾರೆ. ನಮಗ್ ಮನೆ ತಗೊಂಡಿದೀವಿ, ಅಂಗಡಿ ಬಿಸ್ನೆಸ್ ಗಳೆಲ್ಲ ತುಂಬಾ ಚೆನ್ನಾಗ್ ನಡೀತಾ ಇದೆ. ನನಗ್ ವ್ಯಾಪಾರನೇ ಇರ್ಲಿಲ್ಲ ಬಟ್ಟೆ ಅಂಗಡಿದು, ಅದು ಕೂಡ ತುಂಬಾ ಚೆನ್ನಾಗ್ ನಡೀತಾ ಇದೆ.